ಸ್ನೇಹಿತರೆ, ಈಗಿನ ಕಾಲದಲ್ಲಿ ಒಂದು ಬ್ಯಾಂಕ್ ವ್ಯವಹಾರ ಮಾಡಬೇಕು ಅಂದ್ರೆ ಅದೆಷ್ಟು ಷರತ್ತುಗಳನ್ನ, ಅದೆಷ್ಟು ಮುನ್ನೆಚ್ಚರಿಕೆಗಳನ್ನ, ಅದೆಷ್ಟು ಕ್ರಮಗಳನ್ನ ವಹಿಸುತ್ತೆ ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಒಂದು ಸಣ್ಣ ಲೋನ್ ತಗೊಳ್ಳೋದಕ್ಕೂ 108 ಪ್ರಶ್ನೆಗಳು, ಹತ್ತಾರು ದಾಖಲೆಗಳನ್ನ ಬ್ಯಾಂಕ್ ಕೇಳುತ್ತೆ. ಯಾವುದೇ ಒಬ್ಬ ವ್ಯಕ್ತಿಗೆ ಸಣ್ಣ ಪ್ರಮಾಣದ ಲೋನ್ ಅನ್ನ ಕೊಡಬೇಕು ಅಂದ್ರೂ ಅದಷ್ಟು ಸಲ ಅಲ್ದಾಡಿಸುತ್ತೆ. ಜೊತೆಗೆ ಷರತ್ತುಗಳ ಮೇಲೆ ಷರತ್ತು, ದಾಖಲೆ, ಪ್ರೂಫ್ ಅಂತ ನಮ್ಮನ್ನ ಸುಸ್ತು ಮಾಡಿಬಿಡುತ್ತೆ. ಇನ್ನು ಗೋಲ್ಡ್ ಲೋನ್ ತಗೊಳಕ್ ಹೋದಾಗ್ಲೂ ಅಷ್ಟೇನೆ, ನಾವು ಅಡವಿಡುವಂತ ಚಿನ್ನವನ್ನ ಪರಿಶೀಲನೆ ಮಾಡಿ ಅದು ಅಸಲಿಯೋ ನಕಲಿಯೋ, ಅದರ ವರ್ತ್ ಎಷ್ಟು ಅನ್ನೋದನ್ನ ಪರಿಶೀಲನೆ ಮಾಡಿದ ನಂತರ ಅಷ್ಟೇ ಲೋನ್ ಪ್ರೊಸೆಸ್ಗೆ ಕೈ ಹಾಕುತ್ತೆ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಡಿಜಿಟಲ್ ವಂಚನೆಗಳು, ಆನ್ಲೈನ್ ವಂಚನೆಗಳು, ಸೈಬರ್ ವಂಚನೆಗಳು ಮಾಮೂಲಿ ಆಗ್ಬಿಟ್ಟಿದೆ. ಬ್ಯಾಂಕ್ಗಳಿಗೂ ಕೂಡ ನಾಮ ಹಾಕುವಂಥದ್ದು ಸಾಮಾನ್ಯವಾಗಿದೆ. ಹೀಗಾಗಿ ಸಹಜವಾಗಿ ಬ್ಯಾಂಕ್ಗಳಲ್ಲಿ ಕೂಡ ಈ ರೀತಿಯ ಮುನ್ನೆಚ್ಚರಿಕೆಯನ್ನ ವಹಿಸಲಾಗುತ್ತೆ. ಆದ್ರೆ ಇಷ್ಟೆಲ್ಲಾ ಮುನ್ನೆಚ್ಚರಿಕೆ ವಹಿಸಿಕೊಂಡು ಒಂದು ಬ್ಯಾಂಕ್ ಅನ್ನ ನಡೆಸಬೇಕಾದ, ಇಡೀ ಗ್ರಾಹಕರ ವಿಶ್ವಾಸನ ಗಳಿಸಬೇಕಾದಂತ ಆಡಳಿತ ಮಂಡಳಿ ಅಂದ್ರೆ ಒಂದು ಮಾತಲ್ಲಿ ಹೇಳಬೇಕು ಅಂದ್ರೆ ಬೇಲಿಯೇ ಎದ್ದು ಹೊಲ ಮೇಯ್ದ್ರೆ ಹೇಗಿರುತ್ತೆ ಪರಿಸ್ಥಿತಿ? ಎಲ್ಲಾ ಜವಾಬ್ದಾರಿಯನ್ನ ನಿಭಾಯಿಸಬೇಕಾದಂತ ಆಡಳಿತ ಮಂಡಳಿಯೇ ಖುದ್ದು ವಂಚನೆಗೆ ಇಳಿದ್ರೆ ಹೇಗಾಗ್ಬೇಡ ಪರಿಸ್ಥಿತಿ? ಯಾರನ್ನ ಕೇಳಬೇಕು? ಗ್ರಾಹಕರ ಪರಿಸ್ಥಿತಿ ಏನು? ಎಸ್, ನಾನು ಈಗ ಹೇಳಿಕೊಟ್ಟಿರುವಂತದ್ದು ಮಂಗಳೂರಿನಲ್ಲಿ ಆಗಿರುವಂತಹ ಒಂದು ಅವ್ಯವಹಾರದ ಬಗ್ಗೆ. ಇಲ್ಲಿ ನಡೆದಿರುವಂತಹ ಅವ್ಯವಹಾರಗಳನ್ನ ಕೇಳಿದ್ರೆ ಖಂಡಿತ ನೀವು ಬೆಚ್ಚಿ ಬೀಳ್ತೀರಾ. ಯಾಕೆಂದ್ರೆ ಇಲ್ಲಿ ಗೋಲ್ಡ್ ಲೋನ್ ಅನ್ನ ಪಡೆದು ವಂಚನೆ ಮಾಡಲಾಗಿರುವಂತದ್ದು. ಇಲ್ಲಿ ಒಬ್ಬ ವ್ಯಕ್ತಿ ಬರೋಬ್ಬರಿ 500 ಚಿನ್ನದ ಬಳೆಗಳನ್ನ ಅಡ ಇಟ್ಟಿದ್ದ. ಅಂದ್ರೆ ಒಂದೇ ರೀತಿ ಕಾಣುವಂತ ಚಿನ್ನದ ಬಳೆಗಳನ್ನ ಈ ಬ್ಯಾಂಕಿಗೆ ನಾನು ವಿಜುವಲ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಇದು ಮಂಗಳೂರಿನಲ್ಲಿರುವಂತದ್ದು ಸಮಾಜ ಸೇವಾ ಸಹಕಾರಿ ಬ್ಯಾಂಕ್ ಅಂತೇಳಿ. ಈ ಬ್ಯಾಂಕಿಗೆ ಬರೋಬ್ಬರಿ 500 ನಕಲಿ ಬಳೆಗಳನ್ನ ಅಡ ಇಟ್ಟು ದುಡ್ಡನ್ನ ಪಡ್ಕೊಂಡಿದ್ದಾನೆ. ಅದು ಎಷ್ಟು ಅಂದ್ರೆ ಸುಮಾರು 2 ಕೋಟಿಯ 11 ಲಕ್ಷ ರೂಪಾಯಿ ಹಣವನ್ನ ಒಬ್ಬ ವ್ಯಕ್ತಿ ಪಡ್ಕೊಂಡಿದ್ದಾನೆ. ಅವನ ಹೆಸರು ಸಿದ್ದಿಕಿ, ಅಬೂಬಕ್ಕರ್ ಸಿದ್ದಿಕಿ, ಪುತ್ತೂರು ಮೂಲದ ಈಶ್ವರ ಮಂಗಲ ಗ್ರಾಮದಾತ. ಇವನು ಮಂಗಳೂರಿನ ಈ ಸಮಾಜ ಸೇವಾ ಸಹಕಾರಿ ಸಂಘಕ್ಕೆ ವಂಚನೆ ಮಾಡಿ ಇಷ್ಟೊಂದು ದುಡ್ಡನ್ನ ಪಡ್ಕೊಳ್ಳೋದಕ್ಕೆ ಯಶಸ್ವಿಯಾಗಿದ್ದಾನೆ. ಈಗ ತಲೆ ಮರೆಸ್ಕೊಂಡಿದ್ದಾನೆ. ಹಾಗಾದ್ರೆ ನಿಮ್ಗೆ ಒಂದು ಯೋಚನೆ ಬಂದೇ ಬರುತ್ತೆ, ಹೇಗೆ ಸಾಧ್ಯ ಇದೆಲ್ಲ? ಒಬ್ಬ ವ್ಯಕ್ತಿ ಖಾಲಿ ಒಂದು ಸಿಗ್ನೇಚರ್ ಡೂಪ್ಲಿಕೇಟ್ ಮಾಡಿದ್ರೆ, ತಪ್ಪಿದ್ರೆ, ಒಂದು ಚೆಕ್ ಅಲ್ಲಿ ಸಣ್ಣ ವ್ಯತ್ಯಾಸ ಆದ್ರೆ ಖಂಡಿತ ಬ್ಯಾಂಕ್ ಅವ್ರ ಗಮನ ಬರುತ್ತೆ. ಇಷ್ಟೊಂದು ದೊಡ್ಡದು ಹೇಗೆ ಸಾಧ್ಯ ವಂಚನೆ ಮಾಡೋದಕ್ಕೆ ಅಂತ. ಎಸ್, ನಿಮ್ಮ ಗೆಸ್ ಸರಿಯಾಗಿದೆ. ನಾನು ಆರಂಭದಲ್ಲಿ ಹೇಳಿದೆ, ಇಲ್ಲಿ ಬೇಲಿಯ ಎದ್ದು ಹೊಲ ಮೇಯ್ದಿರೋ ಕತೆ. ಹಾಗಾದ್ರೆ ಗ್ರಾಹಕರ ದುಡ್ಡು ಎಷ್ಟು ಸೇಫ್? ನಾವಿಡುವ ದುಡ್ಡು, ಈ ರೀತಿ ಸಹಕಾರ ಬ್ಯಾಂಕ್ಗಳಲ್ಲಿ ಇಡುವಂತ ದುಡ್ಡು ಎಷ್ಟರ ಮಟ್ಟಿಗೆ ಸುರಕ್ಷಿತ ಅನ್ನುವಂಥದ್ದು ಖಂಡಿತ ನಿಮ್ಗೆ ಕಾಡುತ್ತೆ. ಸೊ ಅದಕ್ಕೂ ಮೊದಲು ನಾನು ನಿಮ್ಗೆ ಈ ಸ್ಟೋರಿಯ ಡೀಟೇಲ್ ಅನ್ನ ನಾನು ನಿಮ್ಗೆ ಸ್ವಲ್ಪ ಹೇಳ್ತೀನಿ ನಾನು. ಸ್ನೇಹಿತರೆ, ಇದು ನಾನು ಈಗಾಗಲೇ ಹೇಳಿದ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಒಂದು ಬ್ಯಾಂಕ್, ಸಮಾಜ ಸೇವಾ ಸಹಕಾರಿ ಸಂಘ ಮಂಗಳೂರಿನಲ್ಲಿದೆ. ಇಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾನೆ, ಅಬೂಬಕ್ಕರ್ ಸಿದ್ದಿಕಿ ಅಂತ. ಈತ ಪುತ್ತೂರಿನ ಈಶ್ವರಮಂಗಲ ಮೂಲದವನು. ಇವನು ಸಾಮಾನ್ಯವಾಗಿ ಬ್ಯಾಂಕಿಗೆ ಬರ್ತಾ ಇದ್ದ, ಆಗಾಗ ಟ್ರಾನ್ಸಾಕ್ಷನ್ಗಳನ್ನ ಮಾಡ್ತಾ ಇದ್ದ. ಒಂದು ಸಂದರ್ಭದಲ್ಲಿ ಬಂದು, ನನ್ನ ಹತ್ರ ಒಂದಷ್ಟು ಗೋಲ್ಡ್ ಇದೆ, ಚಿನ್ನದ ಬಳೆಗಳಿದೆ, ಇದನ್ನಿಟ್ಟು ನಾನು ಅಡ ಇಡ್ತೀನಿ, ನನಗೆ ಲೋನ್ ಬೇಕು ಅಂತ ಬಂದ. ಆಗ ಅವನು ಸುಮಾರು 500 ಚಿನ್ನದ ಬಳೆಗಳು ಒಂದೇ ಪ್ಯಾಟರ್ನ್ ಅಲ್ಲಿ ಇರುವಂತಹ ಬಳೆಗಳನ್ನ ತಂದಿದ್ದಾನೆ. ಈ ಸಂದರ್ಭದಲ್ಲಿ ಬ್ಯಾಂಕ್ನ ಯಾರು ಸಂಬಂಧಪಟ್ಟ ಅಧಿಕಾರಿ ಇರ್ತಾರೆ, ಅವರು ಪರಿಶೀಲನೆ ಮಾಡಕ್ ಹೇಳ್ತಾರೆ. ಯಾರಿಗೆ? ಬ್ಯಾಂಕ್ನಲ್ಲಿರುವಂತಹ ಚಿನ್ನ ಪರೀಕ್ಷೆ ಮಾಡುವ ಸರಪ, ಅಂದ್ರೆ ಅವರು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರ್ತಾರೆ. ಚಿನ್ನವನ್ನ ರೆಗ್ಯುಲರ್ ಆಗಿ ಪರಿಶೀಲನೆ ಮಾಡೋದಕ್ಕೆ, ಗುಣಮಟ್ಟ ಮಾಡೋದಕ್ಕೆ, ಪರಿಶೀಲನೆ ಮಾಡೋದಕ್ಕೆ, ಅದರ ವರ್ತ್, ಅದರ ಅಸಲಿಯತ್ತನ್ನು ತಿಳಿಯೋದಕ್ಕೆ ಒಬ್ರು ಸರಪರು ಇರ್ತಾರೆ. ಅವ್ರಿಗೆ ಅದೇ ಕೆಲಸ. ಅಲ್ಲಿ ಬರುವಂತಹ ಒಡವೆಗಳು ಎಷ್ಟರ ಮಟ್ಟಿಗೆ ತೂಕ ಇದೆ, ಎಷ್ಟು ಕ್ವಾಲಿಟಿ ಇದೆ, ಅದು ವರ್ತ, ಅವ್ರು ಕೇಳ್ತಿರುವ ಸಾಲಕ್ಕೆ ಅದು ವರ್ತ, ಅದನ್ನ ಅವ್ರು ಚೆಕ್ ಮಾಡಿ ಹೇಳಬೇಕು. ಅಲ್ಲಿದ್ದಂತಹ ಸರಪ ಯಾರು, ಆಚಾರ್ಯ ಅನ್ನುವಂತಹ ಒಬ್ಬ ಸರಪ, ಅವನ ಪೂರ್ತಿ ಹೆಸರು ವಿವೇಕ್ ಆಚಾರ್ಯ, ಆ ವ್ಯಕ್ತಿಗೆ ಕೊಟ್ಟಿದ್ದಾರೆ. ಇಲ್ಲಿ ಇಡೀ ಟ್ವಿಸ್ಟ್ ಸಿಕ್ಕಿರುವಂತದ್ದು, ಆ ವಿವೇಕ್ ಆಚಾರ್ಯ ಅನ್ನುವಂತಹ ಚಿನ್ನ ಪರೀಕ್ಷಕ ಅಷ್ಟೂ ಬಳೆಗಳು ಅಸಲಿ ಅಂತ ಹೇಳಿ ಅದನ್ನ ಸರ್ಟಿಫೈ ಮಾಡಿದ್ದಾನೆ. ಅಲ್ಲಿಗೆ ನಿಮಗೆ ಅರ್ಥ ಆಗತ್ತೆ ಅದರಲ್ಲಿ ಇನ್ವಾಲ್ವ್ಮೆಂಟ್ ಯಾವ ರೀತಿ ಇದೆ ಅಂತೇಳಿ. ಹಾಗೆ ನಂತರ ಅದು ಪ್ರೊಸೀಜರ್ಗೆ ಬರುತ್ತೆ, ಲೋನ್ಗೆ ಅದು ಟೇಕ್ ಆಫ್ ಆಗುತ್ತೆ. ಸೊ ಅದ್ರ ಜೊತೆಗೆ ಅವನಿಗೆ ಒಂದಷ್ಟು ಕಂಡೀಷನ್ಗಳನ್ನ ಯಥಾವತ್, ಅಂದ್ರೆ ಆನ್ ಪೇಪರ್ಗೆ ಏನ್ ಬೇಕು ಅದನ್ನ ಹೇಳ್ತಾರೆ. ಅದ್ರ ಜೊತೆಗೆ ಅಬೂಬಕ್ಕರ್ ಸಿದ್ದಿಕಿಗೆ ಲೋನ್ ಅನ್ನ ಕೊಡ್ತಾರೆ. ಅದು 2,11,89,000ದಷ್ಟು ಲೋನ್ ಅನ್ನ ಅವನಿಗೆ ಕೊಡ್ತಾರೆ. ಅಲ್ಲಿಗೆ ಇಷ್ಟು ಲೋನ್ ಅನ್ನ ಒಂದು ಸಹಕಾರ ಬ್ಯಾಂಕ್ ನಲ್ಲಿ ಪಾಸ್ ಮಾಡೋದಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ ಸ್ನೇಹಿತರೆ. ಸಹಕಾರಿ ಬ್ಯಾಂಕ್ಗಳಲ್ಲಿ ಚಿನ್ನದ ಮೇಲೆ ಅಡವಿಟ್ಟು ಒಂದು ದಿನಕ್ಕೆ ಕೊಡಬಹುದಾದಂತ ಗರಿಷ್ಠ ಮೊತ್ತ ಕೇವಲ 20 ಲಕ್ಷ ರೂಪಾಯಿ. ಆದ್ರೆ ಅಬೂಬಕ್ಕರ್ ಸಿದ್ದಿಕಿಗೆ ಅಲ್ಲಿರುವ ಆಡಳಿತ ಮಂಡಳಿ ನಿರ್ದೇಶಕರು, ಮತ್ತೊಬ್ರು ಸದಸ್ಯರು ಇವರೆಲ್ಲ ಸೇರಿ ಶಿಫಾರಸನ್ನ ಮಾಡ್ತಾರೆ. ಶಿಫಾರಸನ್ನ ಮಾಡಿದ ನಂತರ ಒಂದೇ ದಿನದಲ್ಲಿ ಇಷ್ಟೊಂದು ದೊಡ್ಡ ಅಮೌಂಟ್ ಅವರಿಗೆ ಪಾಸ್ ಆಗುತ್ತೆ. ಅಲ್ಲಿಗೆ ಮತ್ತೊಂದು ಕ್ಲಾರಿಟಿ, ಈ ಹಗರಣದಲ್ಲಿ, ಈ ಗೋಲ್ಮಾಲ್ನಲ್ಲಿ ಖಂಡಿತವಾಗಿ ಬ್ಯಾಂಕ್ನ ಇತರೆ ಸಿಬ್ಬಂದಿ ಮತ್ತು ಆಡಳಿತ ವರ್ಗ ಇದೆ ಅನ್ನುವಂಥದ್ದು ಗೊತ್ತಾಗಿದೆ. ಇದು ನಡೆದಿರುವಂಥದ್ದು ಇಷ್ಟು ಕೂಡ 2023 ನವೆಂಬರ್ನಲ್ಲಿ. ಆದ್ರೆ ಈ ವ್ಯಕ್ತಿ, ಸಾಲ ತಗೊಂಡಂತ ವ್ಯಕ್ತಿ ಲೋನ್ ಕಟ್ಟುವ ಪ್ರಮೇಯಕ್ಕೆ ಹೋಗಿಲ್ಲ. ಅಷ್ಟು ದೊಡ್ಡ ಲೋನ್ ಅನ್ನು ತಗೊಂಡು ಕೂಡ ಅದನ್ನ ಕಟ್ಟೋದಕ್ಕೆ ಹೋಗಿಲ್ಲ. ಈ ಸಂದರ್ಭದಲ್ಲಿ ಅಲ್ಲಿರುವಂತಹ ಅಧಿಕಾರಿಯೊಬ್ರು ಬದಲಾಗ್ತಾರೆ, ಪ್ರಭಾರಿ ಬದಲಾಗ್ತಾರೆ. ಹೊಸದಾಗಿ ಬಂದಂತ ಅಧಿಕಾರಿಗೆ ಸ್ವಲ್ಪ ಡೌಟ್ ಬರುತ್ತೆ. ಇನ್ನೊಂದು, ಇಲ್ಲಿ ಆಡಿಟಿಂಗ್ ಆದಾಗ್ಲೂ ಕೂಡ ಇದು ಬೆಳಕಿಗೆ ಬಂದಿಲ್ಲ. ಈ ವಿಚಾರ ಬಹಳ ಮುಖ್ಯವಾಗಿರುವಂತದ್ದು. ಆಡಿಟಿಂಗ್ ಬಂದಾಗ್ಲೂ ಇಲ್ಲಿ ಮುಚ್ಚಿಡಲ್ಪಟ್ಟಿದೆ. ಹೊಸದಾಗಿ ಬಂದಂತ ಅಧಿಕಾರಿಗೆ ಡೌಟ್ ಬಂದಿದೆ. ಮತ್ತೆ ಅವರು ಇಟ್ಟಂತಹ ಚಿನ್ನಾಭರಣವನ್ನ ಪರಿಶೀಲನೆ ಮಾಡೋದಕ್ಕೆ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಅಸಲಿ ವಿಚಾರ ಬೆಳಕಿಗೆ ಬಂದಿದೆ. ಅಂದ್ರೆ ಅಬೂಬಕರ್ ಸಿದ್ದಿಕಿ ವಂಚನೆ ಮಾಡಿರೋದು, ನಕಲಿ ಚಿನ್ನ ಅಡವಿಟ್ಟಿರೋದು ಬೆಳಕಿಗೆ ಬಂದಿದೆ. ಬರೋಬ್ಬರಿ 2,11,89,800 ರೂಪಾಯಿ ವಂಚನೆ ಇಲ್ಲಿ ನಡೆದಿದೆ. ನಂತರ ಇಲ್ಲಿ ನೇರವಾಗಿ ಕ್ರಮ ತಗೊಳ್ಳುವಂತ ಪ್ರಯತ್ನ ಆಗಿದೆ. ಕಳೆದ ಫೆಬ್ರವರಿನಲ್ಲಿ ರಾಜ್ಯ ಸರ್ಕಾರದ ಗಮನಕ್ಕೂ ತರ್ತಾರೆ, ಅಂದ್ರೆ ಉಸ್ತುವಾರಿ ಸಚಿವರ ಗಮನಕ್ಕೂ ತರ್ತಾರೆ. ಜೊತೆಗೆ ಯಾರು ಸರಪ ಇದ್ದ ವಿವೇಕಾಚಾರ್ಯ ಅವರಿಗೆ ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇದರ ತನಿಖೆ ಆಗ್ಬೇಕು ಅಂತ ಆದೇಶ ಮಾಡಿದ್ದಾರೆ. ಜೊತೆಗೆ ಕೆಲವು ಅಧಿಕಾರಿಗಳನ್ನ ಅಮಾನತು ಕೂಡ ಮಾಡಿದ್ದಾರೆ. ಆದ್ರೆ ಇದನ್ನ ಮುಚ್ಚಿಡುವ ಪ್ರಯತ್ನವನ್ನ ಮಾಡಿದ್ದಾರೆ, ತಲೆಮರೆಯಲ್ಲಿ ನಡೆಸಿದ್ದಾರೆ. ಆದ್ರೆ ಈಗ ಕೆಲವು ಸದಸ್ಯರಿಂದ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಪೊಲೀಸ್ ಠಾಣೆಯಲ್ಲೂ ಕೂಡ ದೂರು ದಾಖಲಾಗಿದೆ, ಕೆಲವರ ಮೇಲೆ FIR ಕೂಡ ಆಗಿದೆ. ಅಲ್ಲಿಗೆ ಸ್ನೇಹಿತರೆ, ಆಡಳಿತ ಮಂಡಳಿ ಕೈ ಜೋಡಿಸಿದ್ರಿಂದ ಇದು ಈ ಹಗರಣ ನಡೆದಿದೆ ಅನ್ನುವಂಥದ್ದು. ಹಾಗಾದ್ರೆ ನಾವು ನೀವು ಈ ತರ ಸಹಕಾರ ಬ್ಯಾಂಕ್ಗಳಲ್ಲಿ ಇಡುವಂತಹ ದುಡ್ಡು ಎಷ್ಟರ ಮಟ್ಟಿಗೆ ಸೇಫ್ ಅನ್ನುವಂಥದ್ದು ನಮ್ಮನ್ನ ಕಾಡೋ ಪ್ರಶ್ನೆ. ಹಾಗೆ ದೂರನ್ನು ಕೊಟ್ಟವರು ಮತ್ತು ಪ್ರಕರಣದಲ್ಲಿ ಹೋರಾಡ್ತಿರುವವರು ಇಡೀ ಪ್ರಕರಣವನ್ನ ವಿವರಿಸಿದ್ದಾರೆ. ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ಕೇಳಿ.
ಡೈರೆಕ್ಟರ್ ಇದ್ದಾರೆ, ಮತ್ತೆ ಎಲ್ಲರೂ ಇದರಲ್ಲಿ ಇನ್ವಾಲ್ವ್ ಇದ್ದಾರಾ?
17 ಜನ ಡೈರೆಕ್ಟರ್ಸ್ ಇದ್ದಾರೆ, ಒಬ್ಬರು ಎಕ್ಸ್ಪೈರ್ಡ್, ಒಬ್ಬರು ಅದನ್ನು ವಿರೋಧ ದಾಖಲಿಸ್ತಾರೆ. 15 ಮಂದಿ ಟೋಟಲ್ ಇನ್ವಾಲ್ವ್.
ಅದು ನಕಲಿ ಅಂತ ಹೇಗೆ ಹೇಳುದು ಸರ್ ಅದು?
ನಕಲದ ಟೋಟಲಿ 510 ಬ್ಯಾಂಗಲ್ಸ್. ಇದನ್ನು ಒಟ್ಟಿಗೆ ಅಂದರೆ ಪಾರ್ಟ್ ಬೈ ಪಾರ್ಟ್ 20 ಬಾಂಡಲ್ಲಿ ತಂದಿಟ್ಟಿದ್ದಾರೆ. 510 1 gram gold it's
ಅಂದ್ರೆ
510 bangles ಅಂತ ಹೇಳಿ 1 gram gold total bangles, all bangles fake.
ಈಗ ಸರಾಫ್ ಅನ್ನು ಬಿಟ್ಟು ಬೇರೆಯವರನ್ನು ಯಾರು ಆಕ್ಷನ್ ತಗೊಳ್ಳಿಲ್ಲ.
ಅಲ್ಲ, ನಾವು ಕಂಪ್ಲೇಂಟ್ 28 ಮಂದಿ ಮೇಲೆ ಕೊಟ್ಟಿದ್ದೇವೆ. ಅದರಲ್ಲಿ ಸರಪ್ಪನ ಮೇಯ್ನ್, ಸರಪ್ಪ ಎರಡನೇ ಆರೋಪಿ, ಅವನನ್ನು ಪೊಲೀಸರು ಬಂಧಿಸಿದ್ದಾರೆ, ಬಂಧಿಸಿ ಕ್ರಮ ಕೈಗೊಂಡಿದ್ದಾರೆ. ಇನ್ನು ಮುಂದಿನ ನೆಕ್ಸ್ಟ್ ತನಿಖೆ ಮುಂದುವರಿತದೆ, ನಮ್ಗೆ ಗೊತ್ತಿಲ್ಲ ಅದು ಏನಾಗ್ತದೆ ಅಂತೇಳಿ.
ಅದು ನಕಲಿ ಚಿನ್ನ ಅಂತ ಹೇಗೆ ಅನುಮಾನ ಬರುದು ಅಂದ್ರೆ?
ಅದು ಇದರಲ್ಲಿ ಅದು ಈ ಚಿನ್ನ ಅಂತ ಹೇಳಿದ್ರೆ ಎಕ್ಸ್ಪ್ರೆಸ್ gold loan ಅಂತ ಹೇಳ್ತಾರೆ. ಅದು ಈ ನವಂಬರ್ ತಿಂಗಳಲ್ಲಿ ಕೊಟ್ಟು, ನವಂಬರ್ ಡಿಸೆಂಬರ್ ತಿಂಗಳಲ್ಲಿ ಕೊಟ್ಟಿದ್ದಾರೆ. ಡಿಸೆಂಬರ್, ಜನವರಿ, ಫೆಬ್ರವರಿ ಬಂದವನು ಬಿಡಿಸ್ಬೇಕು. ಆ್ಯಕ್ಚುಲಿ 3 ಮಂತ್ಸ್ ಅದು ಟೈಮ್ ಅದಕ್ಕೆ. ಇವನು ಬರುವುದಿಲ್ಲ. ಆಗ ಅಲ್ಲಿರುವ ಪ್ರಭಾರ ಮ್ಯಾನೇಜರ್ ಇದ್ದಾನೆ, ಅವನಿಗೆ ಡೌಟ್ ಬರ್ತದೆ. ಡೌಟ್ ಬರುತ್ತೆ, ಚೆಕ್ ಮಾಡ್ತಾನೆ. ಚೆಕ್ ಮಾಡುವ ನಕಲಿ.
ಬೇರೆ ಸರಪರ ಜೊತೆಗೆ ಅವರು ಚೆಕ್ ಮಾಡಿಸ್ತಾರೆ.
ಅದರ ಪ್ರೊಸೀಜರ್ ಹೇಗೆ ಅಂತ ಹೇಳಿದರೆ, ಇಷ್ಟು ಚಿನ್ನವನ್ನು ಇಡುವಾಗ ಒಂದು ಬ್ಯಾಂಗ್ಲ್ನಾದರೂ ಕಟ್ ಮಾಡಿ ಚೆಕ್ ಮಾಡಬೇಕು.
ಒಂದು ಆನ್ಸರ್ ಇದು ಮಾಡ್ತಾರೆ, CEO general manager ಒಂದೇ ಒಂದು ಲೆಟರ್ ಕೊಡ್ತಾರೆ 6 ತಾರೀಕಿಗೆ, 6/2/24ಕ್ಕೆ ಒಂದು ಲೆಟರ್ ಕೊಡ್ತಾರೆ ಇದು ಸರಪನಿಗೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲ ಕಡೆಯಲ್ಲೂ ಇಲ್ಲ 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 ಅಂತೇಳಿ. ಪೊಲೀಸ್ ವರಿಷ್ಠಾಧಿಕಾರಿ ದಕ್ಷಿಣ ಕನ್ನಡ ಇವರು ತನಿಖೆ ಮಾಡಿಸ್ತಾರೆ ಬಂಟ್ವಾಳ ಪಟ್ಟಣದಲ್ಲಿ. ಅಲ್ಲಿ ಕೂಡ ಇದು ಆಗಲೇ ಇಲ್ಲ ಅಂತೇಳಿ ಸ್ಟೇಟ್ಮೆಂಟ್ ಹಾಕ್ತಾರೆ. ಮತ್ತು ಪ್ರಾಧಿಕಾರದಲ್ಲಿ ಕೂಡ ಹಾಕ್ತಾರೆ ಸ್ಟೇಟ್ಮೆಂಟ್ ಇಲ್ಲ ಅಂತೇಳಿ. ಎಲ್ಲ ಕಡೆ ಇಲ್ಲ ಇಲ್ಲ ಅಂತೇಳಿ. ಕೊನೆಗೆ ಮೊನ್ನೆ ಫೈನಲ್ಲಿ ನಾವು ಕಮಿಷನರ್ ಮಾತ್ರ ಈ ಥರ ಕಮಿಷನರ್ ಹತ್ರ ಒಂದು ಮೂರು ಸಲ ಭೇಟಿಯಾಗಿದೆ ಕಮಿಷನರ್. ಅವ್ರು ಹೇಳಿದ್ರು ಆಡಿಟ್ ರಿಪೋರ್ಟ್ ಬರಲಿ ಅಂತ ಹೇಳಿದರು. ಆಡಿಟ್ ರಿಪೋರ್ಟ್ ಬಂದ ಮೇಲೆ ಪುನಃ ಹೋದೆವು. ಗೌರವಾನ್ವಿತರು ಇಮ್ಮಿಡಿಯೇಟ್ ಸನ್ನಿಗೆ ಫೋನ್ ಮಾಡಿ ಇದು ಮಾಡಿದರು, ನೀವು ಪ್ರಕರಣ ದಾಖಲಿಸಿ ಅಂತ ಹೇಳಿದರು. ಇಮ್ಮಿಡಿಯೇಟ್ ತನಿಖೆ ಸ್ಟಾರ್ಟ್ ಮಾಡಿದೆ.
ಈಗ ಹಣ ಎಲ್ಲ ಅಬೂಬಕರ್ ಸಿದ್ದಿಕ್ ಅಕೌಂಟ್ ಅಲ್ಲಿ ಇದೆಯಾ?
ಹಣ ಅಬೂಬಕರ್ ಸಿದ್ದಿಕ್ ಅಕೌಂಟಿಗೆ ಆಗ್ತದೆ ನೋಡಿ ಸರ್. ಈಗ ಒಂದು ದಿನ ಒಂದು 10 ಲಕ್ಷ ಮನುಷ್ಯರಿಗೆ ಟ್ರಾನ್ಸ್ಫರ್ ಆಗ್ತದೆ, ಅಥವಾ 20 ಲಕ್ಷ ಒಂದು ಒಡವೆ ಇಡ್ತಾನೆ. ಅದು 20 ಲಕ್ಷ ಒಮ್ಮೆಲೆ ಒಂದೇ ದಿನ ಡ್ರಾ ಮಾಡಲಿಕ್ಕೆ ಆಗುದಿಲ್ಲ.
ಅದಕ್ಕೆ ಎಂತ ಮಾಡ್ತಾರೆ ಇವರು? ಕೆಲವೊಂದು ಅಮೌಂಟ್ 1,99,000 ಇವ್ರಿಗೆ ಕೊಡ್ತಾರೆ. ಮತ್ತೆ ಪುನಃ ಹೆಚ್ಚು ಅಮೌಂಟ್ ಬೇಕಲ್ಲ, ಅದಕ್ಕೆ ಇವರು ಎಂತ ಮಾಡ್ತಾರೆ ಗೊತ್ತಾ? ಈ ಎಂಪ್ಲಾಯೀಸ್ ಖಾತೆಗೆಲ್ಲ ಟ್ರಾನ್ಸ್ಫರ್ ಮಾಡ್ತಾರೆ. ಅವರು ಕ್ಯಾಶ್ ತೆಗೆದು ಅವನಿಗೆ ಕೊಡ್ತಾರೆ.
ಈಗ ಎಂಪ್ಲಾಯ್ಸ್ ಯಾರು ಇದರ ಬಗ್ಗೆ ಮಾತಾಡ್ತಿಲ್ವಾ?
ಎಂಪ್ಲಾಯೀಸ್ ಅಂತ ಹೇಳಿದ್ರೆ ಮ್ಯಾನೇಜ್ಮೆಂಟ್ ಅಗೇನ್ಸ್ಟ್ ನಿಲ್ಲಿಕ್ಕೆ ಆಗುದಿಲ್ಲಲ್ಲ. ಎಂಪ್ಲಾಯೀಸ್ ಅಂತ ಆಲ್ರೆಡಿ ಒಂದೊಂದು 2ರಿಂದ 4-4 ಲಕ್ಷ ಲೋನ್ ಮಾಡಿಸಿದ್ದಾರೆ, ಅದನ್ನು ಖಾತೆ ತುಂಬಿಸಿದ್ದಾರೆ. ಅದನ್ನು ಪುನಃ ಈ 17% ಇಂಟರಿಮ್ ರಿಲೀಫ್ ಅಂತೇಳಿ ರಿಲೀಸ್ ಮಾಡಿಸಿ ಪ್ರೀ ಡೇಟ್ಗೆ, ಅಂದರೆ ಪೂರ್ವಾನುಗೊಳಿಸಿ 23 ನವಂಬರಿಗೆ ಪೂರ್ವಾನುಗೊಳಿಸಿ ರಿಲೀಸ್ ಮಾಡಿ, ಅದು ಕೂಡ ಅವರಿಗೆ ಪವರ್ ಇಲ್ಲ. ಅದು ಅವರಿಗೆ there is no power at all. ಅದಕ್ಕೆ ಜನರ ಬಳಿ ಇದು ಬೇಕು, ರೆಸಲ್ಯೂಷನ್ ಬೇಕು. Then you should get the permission from the joint registrar, then you release. ಇದು ಇವರೇ ಯಾವುದೊಂದು ಗೌರ್ಮೆಂಟ್ ಆರ್ಡರನ್ನು ಕೋಟ್ ಮಾಡಿ, ಗೌರ್ಮೆಂಟ್ ಆರ್ಡರ್ ಇದಕ್ಕೆ ಲಗವೇ ಆಗುದಿಲ್ಲ.
ಈಗ ನಕಲಿ ಬಂಗಾರ ಇಟ್ಟವರ ಮೇಲೆ ಏನು ಆಕ್ಷನ್?
ನಕಲಿ ಬಂಗ ಇಟ್ಟವರು ಅವರು ಅಬ್ಸ್ಕಾಂಡಿಂಗ್, ಇಬ್ಬರು ಅಬ್ಸ್ಕಾಂಡಿಂಗ್ ಇಲ್ಲ, ಇಬ್ಬರು ಇದ್ದಾರೆ, ಒಬ್ಬರಲ್ಲ ಇಬ್ಬರು ಇದ್ದಾರೆ. ನಾವು ಇದರಲ್ಲಿ 2.38 ಕೋಟಿ ರೂಪಾಯಿ ಆ್ಯಕ್ಚುಲಿ ಇದು 2.11 ಚಿಲ್ಲರೆ ಕೋಟಿ ಅಂತ ಹೇಳಿದರೆ ಅದರಲ್ಲಿ 27 ಲಕ್ಷದ ಇನ್ನೂ ಬೇರೆ ಉಂಟು, ಇನ್ನೊಬ್ರು ಇದ್ದಾರೆ. ಅವರಿಗೆ ಮಾಡಲಿಕ್ಕೆ ಇದರಲ್ಲಿ ಸೆನ್ ಪೊಲೀಸ್ ಅವರಿಗೆ ಇದಿಲ್ಲ, ಅದು ಅವ್ರಿಗೆ ಇದರಲ್ಲಿ ಕೆಳಗೆ ಬರ್ತದೆ. ಅದನ್ನು CCB ನಾವು ಮಾಡಬೇಕು, ಅದನ್ನು ಮಾಡ್ತೇವೆ ನಾವು. ಪುನಃ ಇನ್ನೊಂದು ರೋಷಿನಾಬಿ ಅಂತೇಳಿ ಮೇಡಮ್, ಒಂದು ಶ್ರೀಮತಿ ರೋಷಿನಾಬಿ ಅಂತೇಳಿ, ಅದನ್ನು ಕೂಡ ಮಾಡ್ತೇವೆ.
ಇನ್ನೊಬ್ರು ಯಾರು ಅಕ್ಯೂಸ್ಡ್ ಪ್ಲೆಡ್ಜ್ ಮಾಡಿದವರು?
ಅಕ್ಯೂಸ್ಡ್ ಈಗ ಇದರಲ್ಲಿಲ್ಲ ಅವರು, ಇದರಲ್ಲಿ ಮಾಡಲಿಲ್ಲ ಅವರು. ಅವರು ರೋಷಿನಾಬಿ, ಶ್ರೀಮತಿ ರೋಷಿನಾಬಿ ಅಂತೇಳಿ, ಶಾಂತಿನಗರ, ಬಜಾಲ್, ಮಂಗಳೂರು.
ಅವರ ಮೇಲೆ FIR ಆಗ್ಲಿಲ್ವಾ?
ಇಲ್ಲ ಇಲ್ಲ, ಅವ್ರ ಮೇಲೆ ಮಾಡಬೇಕಷ್ಟೇ, ಮಾಡಲಿಲ್ಲ. ಅಂದರೆ ಅದು ಸೆನ್ನಲ್ಲಿ ಸಮ್ ಲಿಮಿಟೇಷನ್ಸ್ ಉಂಟು ಅವರಿಗೆ. ಅದು ಕೋಟಿಗಟ್ಟಲೆ ಮಾತ್ರ ಅಲ್ಲಿ ಮಾಡಲಿಕ್ಕೆ ಆಗುತ್ತೆ, ಬಾಕಿ ಮಾಡಲಿಕ್ಕೆ ಆಗುದಿಲ್ಲ. ಅದಕ್ಕೆ ಅವರು ನೀವು ಅಲ್ಲಿ ಮಾಡಬೇಕು, CCB ಅಲ್ಲಿ ಮಾಡಬೇಕು ಅಂತ ಹೇಳಿದರು. ಅದು ನೋಡ್ತೇವೆ ಎಲ್ಲಿ ಯಾವ ಜುರಿಡಿಕ್ಷನ್ ಗೊತ್ತಿಲ್ಲ ನಮ್ಗೆ ಕರೆಕ್ಟಾಗಿ. ಆ ಜುರಿಡಿಕ್ಷನ್
ಅವರು ಇವರಿಗೆ ರಿಲೇಟೆಡ್ ಅಥವಾ ಬೇರೆ?
ಈ ರಿಲೇಷನ್ಶಿಪ್ ಇಲ್ಲ ಬೇರೆ ಅಂದರೆ ಪರಿಚಯಸ್ಥಂತೆ, ಇಬ್ಬರು ಒಟ್ಟಿಗೆ ಬರ್ತಿದ್ರಂತೆ, ರಿಲೇಷನ್ಶಿಪ್ ಗೊತ್ತಿಲ್ಲ ಏನಂತೇಳಿ, ಇರ್ಬೋದು, ಇದ್ರೆ ಇರ್ಬೋದು.
ಬೇರೆ.
ಈಗ ಈ ಪಡೀಲ್ ಬ್ರಾಂಚಲ್ಲಿ ಮಾತ್ರ ಹೀಗಾಗಿದೆ ಅಥವಾ ಎಲ್ಲ ಬ್ರಾಂಚಲ್ಲೂ ಈ ರೀತಿ ಆಗಿದೆ?
ನಮಗೆ ಡೌಟ್ ಸರ್, ಈಗ ಎಲ್ಲ ಬ್ರಾಂಚಲ್ಲಿ ಪಸರಿಸಬಹುದು ಅಂತೇಳಿ ನಮಗೆ ಡೌಟ್ ಉಂಟು. ಈಗ ಪಡೀಲ್ ಬ್ರಾಂಚಲ್ಲಿ ಆಗಿದೆ, ಎಲ್ಲ ಬ್ರಾಂಚ್ ಇರ್ಬೋದು ಅಂತ ಈಗ ಎಲ್ಲ ಕಡೆ ನಡೀತಾ ಉಂಟಲ್ಲ ಇದು ಫೇಕ್ ಗೋಲ್ಡ್ ಇದು. ಆದರೆ ಇವರನ್ನು ಮುಚ್ಚಲಿಕ್ಕೆ ನೋಡಿದ್ರು, ಅದು ನಮಗೆ ಡೌಟ್, ಯಾಕೆ ಮುಚ್ಚಲಿಕ್ಕೆ ನೋಡುದು ಅಂತೇಳಿ.
ಹರ್ಷಪ್ ಮಾಡಿದ ಉದ್ದೇಶ ಏನು?
ಮುಚ್ಚುವ ಉದ್ದೇಶ ಅಂತ ನಂಬಬೇಕಲ್ಲ.
ಬಂಟ್ವಾಳ ಸ್ಟೇಷನ್ ಅಲ್ಲಿ ಯಾವಾಗ ವಿಚಾರಣೆ ಆಗಿದೆ? ಯಾರು SP?
Ravish Nayak sir, Ravish Nayak. ಹಾಂ.
ಅಲ್ಲ, SP ಯಾರಿದ್ರು?
ಎಲ್ಲಿ?